NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳದ 6ನೇ ಗುಂಡಿಯಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರದ ಮೂಳೆಗಳು ಇದ್ದಕ್ಕಿದ್ದ ಹಾಗೆ ಬಹಳ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಿದ್ರೆ ಅದು ಅದಲ್ವಾ ಏನು ಅಂತೀರಾ? ಹೌದು, ಧರ್ಮಸ್ಥಳದಲ್ಲಿ ಅನೇಕ ಶವಗಳನ್ನ ಹೂಳಲಾಗಿದೆ ಅನ್ನುವಂಥ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಇದೀಗ ಅನಾಮಿಕ ಗುರುತಿಸಲಾದ 6ನೇ ಪಾಯಿಂಟ್ನಲ್ಲಿ ಮೂಳೆ ತರಹದ ವಸ್ತುಗಳು ಸಿಕ್ಕಿದ್ದು ಮತ್ತೆ ಅಧಿಕಾರಿಗಳು ಈ ಬಗ್ಗೆ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದ ನೇತ್ರಾವತಿ ಘಾಟ್ ಬಳಿಯ ಕಾಡು ಪ್ರದೇಶದಲ್ಲಿ ನಡೆದಿದೆ ಅಂತ ಹೇಳಲಾಗುವಂತಹ ನಿಗೂಢ ಶವ ಹೂತಂತ ಪ್ರಕರಣದ ತನಿಖೆಯಲ್ಲಿ ವಿಶೇಷ ತನಿಖಾ ತಂಡ ಗಮನಾರ್ಹ ಪ್ರಗತಿಯನ್ನ ಸಾಧಿಸಿದೆ. ಪಾಯಿಂಟ್ ನಂಬರ್ 6 ಅಂತ ಹೇಳಿ ಗುರುತಿಸಲಾದ ಸ್ಥಳದಲ್ಲಿ ಒಂದೆರಡು ಗಂಟೆಗಳ ಕಾಲ ನಡೆದ ಉತ್ಖನನ ಕಾರ್ಯದಲ್ಲಿ ಮೂಳೆ ರೀತಿಯಾದಂತಹ ಕೆಲ ವಸ್ತುಗಳು ಪತ್ತೆಯಾಗಿತ್ತು. ಆದರೆ ಇದರಲ್ಲೂ ಕೂಡ ಒಂದು ಬಹಳ ದೊಡ್ಡ ಟ್ವಿಸ್ಟ್ ಇದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಅನಾಮಿಕ ವ್ಯಕ್ತಿ ಗುರುತಿಸಿದ 6ನೇ ಪಾಯಿಂಟ್ ಈ ಒಂದು ಕಾರ್ಯಾಚರಣೆಯನ್ನ ಹಿಟಾಚಿ ಯಂತ್ರದ ಮೂಲಕ ನಡೆಸಲಾಗಿದ್ದು, SIT ಮೂಲಗಳಿಂದ ಮೂಳೆಗಳು ಸಿಕ್ಕ ಮಾಹಿತಿಯನ್ನ ಅಧಿಕೃತವಾಗಿ ದೃಢೀಕರಿಸಲಾಗಿದೆ. 6ನೇ ಗುಂಡಿಯಲ್ಲಿ ಸಿಕ್ಕಂತಹ ಮೂಳೆಗಳು ಯಾವುದು ಹಾಗಿದ್ರೆ? ಶವಹೂತ ಪ್ರಕರಣದ ತನಿಖೆಯನ್ನ SIT point number 6ರಲ್ಲಿ ಗುರುತಿಸಿ ಸ್ಥಳದಲ್ಲಿ ಒಂದೆರಡು ಗಂಟೆಗಳ ಕಾಲ ನಡೆಸಿದ ಉತ್ಖನನ ಕಾರ್ಯದಲ್ಲಿ ಮೂಳೆಗಳು ಸಿಕ್ಕಿರುವಂಥದ್ದು. ಆದರೆ ಇದೀಗ ಮೇಲ್ನೋಟಕ್ಕೆ ಇದು ಪುರುಷನ ಮೂಳೆನ ಅಂತ ಹೇಳಿ ಭಾವಿಸಲಾಗ್ತಾ ಇದೆ. ಇನ್ನು ಅವಶೇಷಗಳನ್ನ SIT ಈಗಾಗಲೇ ಪತ್ತೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಒಂದು ಅವಶೇಷಗಳನ್ನ ಪ್ಲಾಸ್ಟಿಕ್ ಕವರ್ನಲ್ಲಿ ಇರಿಸಿ ಫಾರೆನ್ಸಿಕ್ ವಿಶ್ಲೇಷಣೆಗಾಗಿ ರವಾನೆ ಮಾಡಲಾಗಿದೆ. SIT ಮೂಲಗಳು ಈ ಮಾಹಿತಿಯನ್ನ ಅಧಿಕೃತವಾಗಿ ದೃಢಪಡಿಸಿದೆ. ಈ ಪತ್ತೆಯು ಪ್ರಕರಣದ ತನಿಖೆಗೆ ಹೊಸ ರೀತಿಯಾದ ಆಯಾಮವನ್ನ ಕೊಟ್ಟಿದ್ದು, ಸತ್ಯವನ್ನ ಬೆಳಕಿಗೆ ತರುವಂತಹ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಆಗಿದೆ. ಮಣಿಪಾಲ್ ಆಸ್ಪತ್ರೆಯಲ್ಲಿ ಟೆಸ್ಟಿಂಗ್ ಮಾಡುವಂತಹ ಸಾಧ್ಯತೆ ಕೂಡ ಇದ್ದು, ಇದೀಗ ಈ ಮೂಳೆ ಮೇಲ್ನೋಟಕ್ಕೆ ಪುರುಷನದ್ದು ಅಂತ ಹೇಳಲಾಗಿದೆ. SIT Hitachi ಯಂತ್ರದ ಮೂಲಕ ಉತ್ಖನನ ಕಾರ್ಯವನ್ನ ಕೈಗೊಂಡಿದ್ದು, ಒಂದೆರಡು ಗಂಟೆಗಳ ತೀವ್ರ ಶೋಧದ ನಂತರ ಗುಂಡಿ ನಂಬರ್ 6ರಲ್ಲಿ ಈ ರೀತಿಯಾದಂತಹ ವಸ್ತುಗಳು ಪತ್ತೆಯಾಗಿತ್ತು. ಹಾಗಾಗಿ ಇದೀಗ ಈ ಒಂದು ಮೂಳೆಗಳ ಪತ್ತೆಯು 2003ರಲ್ಲಿ ಕಾಣೆಯಾದ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಸೇರಿದ ಹಾಗೆ ಇತರೆ ಕಾಣೆಯಾದವರ ಕುಟುಂಬಗಳಿಗೆ ಹೊಸ ಭರವಸೆಯನ್ನ ತಂದುಕೊಟ್ಟಿದೆ. ಈ ಪ್ರಕರಣವು ಕರ್ನಾಟಕದಲ್ಲಿ ಗಂಭೀರ ಕಾನೂನು ಹಾಗೂ ಸಾಮಾಜಿಕ ಚರ್ಚೆಗೆ ಕಾರಣ ಆಗಿರುವಂಥದ್ದು. ಕರ್ನಾಟಕ ಮಹಿಳಾ ಆಯೋಗ, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಗೋಪಾಲಗೌಡ ಹಾಗೂ ವಿವಿಧ ಕಾರ್ಯಕರ್ತರು ಈ ತನಿಖೆಯ ಪಾರದರ್ಶಕತೆಗೆ ಒತ್ತಾಯಿಸಿದ್ದಾರೆ. SITಯು 29 ಸದಸ್ಯರ ತಂಡವನ್ನ ಹೊಂದಿದ್ದು, ಇತ್ತೀಚೆಗೆ 9 ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಗಳನ್ನ ಸೇರ್ಪಡೆಗೊಳಿಸಲಾಗಿದೆ. ಈ ತಂಡವು ದೂರುದಾರನಿಂದ ಗುರುತಿಸಲಾಗಿರುವಂತಹ ಎಲ್ಲ 13 ಸ್ಥಳಗಳಲ್ಲಿ ಉತ್ಖನನ ಕಾರ್ಯವನ್ನ ಮುಂದುವರೆಸಲಿದೆ.
ಇನ್ನು ಸುಜಾತ ಭಟ್ ಅವರ ಹೋರಾಟ. ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಕಳೆದ 22 ವರ್ಷಗಳಿಂದ ತಮ್ಮ ಮಗಳು ಕಾಣೆಯಾಗಿದ್ದಾಳೆ ಅನ್ನುವಂತಹ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಈ ಅಸ್ಥಿಪಂಜರದ ಪತ್ತೆಯಿಂದಾಗಿ ಅವರಿಗೆ ಭರವಸೆಯ ಕಿರಣ ಮೂಡಿದೆ. ನನ್ನ ಮಗಳ ಅಸ್ಥಿಯಾದರೂ ಸಿಕ್ಕರೆ ಹಿಂದೂ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ನಡೆಸಿ ಮುಕ್ತಿಯನ್ನ ಕೊಡ್ತೀನಿ ಅಂತ ಹೇಳಿ ಘೇರ್ಗಾದ ಕಂಠದೊಂದಿಗೆ ಅವರು ತಿಳಿಸಿದ್ದಾರೆ. ಅವರ ಪರ ವಕೀಲ ಮಂಜುನಾಥ್ ಅವರು ಈ ಪತ್ತೆಯನ್ನ ಸತ್ಯದ ಜಯ ಅಂತ ಹೇಳಿ ಕೊಂಡಾಡಿದ್ದಾರೆ. ಇನ್ನು ಧರ್ಮಸ್ಥಳದ ಶವಹೂತ ಪ್ರಕರಣದ ತನಿಖೆಯಲ್ಲಿ ಪಾಯಿಂಟ್ ನಂಬರ್ 6ರಲ್ಲಿ ಪುರುಷನ ಮೂಳೆಗಳು ಅಂತ ಭಾವಿಸಲಾಗಿರುವಂತಹ ಅಸ್ಥಿಪಂಜರದ ಅವಶೇಷ ಈಗ ಕೇಸ್ಗೆ ಹೊಸ ದಿಕ್ಕನ್ನ ಕೊಟ್ಟಿದೆ. ಫಾರೆನ್ಸಿಕ್ ವರದಿ ಈ ಅವಶೇಷದ ಗುರುತನ್ನ ದೃಢಪಡಿಸುವಂತಹ ಮೂಲಕ ತನಿಖೆಯ ಮುಂದಿನ ಹಂತವನ್ನ ನಿರ್ಧರಿಸುತ್ತೆ. ಈ ಪ್ರಗತಿಯು ಸತ್ಯವನ್ನ ಬೆಳಕಿಗೆ ತರೋದಕ್ಕೆ, ಕಾಣೆಯಾದ ಕುಟುಂಬಗಳಿಗೆ ನ್ಯಾಯವನ್ನ ಒದಗಿಸೋದಕ್ಕೆ SIT ನಡೆಸ್ತಾ ಇರುವಂತಹ ಬದ್ಧವಾದ ಕಾರ್ಯಕ್ಷಮತೆಯನ್ನ ತೋರಿಸುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.